ಹಾಯ್, ನೀವು ತೀರ್ಮಾನ ತೆಗೆದುಕೊಳ್ಳೋದು ವಿಳಂಬವಾಗ್ತಾ ಇದೆಯಾ? ಆದರೆ CEO ಗಳು ಆ ರೀತಿ ಮಾಡೋದಿಲ್ಲ. ಅವರು ಒಂದು ಶಕ್ತಿಯುತ ನಿಯಮನ ಬಳಸ್ತಾರೆ. ನೀವು ಸಹ ಅದನ್ನ ಬಳಸಬಹುದು. ನಮ್ಮ ಮೆದುಳು ಅನಿಶ್ಚಿತತೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ತೀರ್ಮಾನಗಳನ್ನ ತಡೆ ಹಿಡಿಯುತ್ತೆ. ಆದರೆ CEO ಗಳು ಎಷ್ಟು ಚೆನ್ನಾಗಿ ಅಭ್ಯಾಸ ಮಾಡಿರ್ತಾರೆ ಅಂದ್ರೆ, ಸ್ಪಷ್ಟತೆ ಇಲ್ಲೇ ಇದ್ರೂ ಸಹಿತ ಅವರು ತೀರ್ಮಾನಗಳನ್ನ ತೆಗೆದುಕೊಂಡು ಬಿಡ್ತಾರೆ. ಎಸ್, ಅದಕ್ಕಾಗಿ ಅವರು 70% ನಿಯಮನ ಬಳಸ್ತಾರೆ. 70% ಮಾಹಿತಿ ಇದ್ರೆ ಸಾಕು, ಅವರು ಕಾರ್ಯನಿರ್ವಹಿಸಕ್ಕೆ ಶುರು ಮಾಡಿಬಿಡ್ತಾರೆ. ಯಾಕಂದ್ರೆ 100% ಖಚಿತತೆಗೆ ಕಾಯೋದರ ಅರ್ಥ ಏನು ಗೊತ್ತಾ? ಅವಕಾಶನ ಕೈ ತಪ್ಪಿಸೋದು ಅಂತ. ನಿರ್ಣಾಯಕತೆ, ಆತ್ಮವಿಶ್ವಾಸ, ಪ್ರಭಾವ, ವೇಗನ ತಂದುಕೊಟ್ಟು ಬಿಡುತ್ತೆ. ಮತ್ತೆ ಪ್ರತಿ ತೀರ್ಮಾನನೂ ಒಂದು ಅಭ್ಯಾಸ ಆಗಿರುತ್ತೆ, ವಿಫಲತೆ ಅಲ್ಲ. ಆದ್ದರಿಂದ ನಿಮ್ಮ ಮುಂದಿನ ತೀರ್ಮಾನದಲ್ಲಿ 70% ನಿಯಮ ಪ್ರಯೋಗ ಮಾಡಿ. ಪರಿಪೂರ್ಣತೆಗೆ ಕಾಯಬೇಡಿ, ಧೈರ್ಯದಿಂದ ನಿರ್ಧಾರ ತೆಗೆದುಕೊಳ್ಳಿ. ಪ್ರತಿದಿನನೂ ಇಂಥ ಮನೋವೃತ್ತಿ ಟಿಪ್ಸ್ ಬೇಕಿದ್ರೆ Aparimitaworld ನ ಫಾಲೋ ಮಾಡಿ. ಯಾಕಂದ್ರೆ ಒಂದು ತೀರ್ಮಾನ ಎಲ್ಲವನ್ನ ಬದಲಿಸಿ ಬಿಡಬಹುದು ಮತ್ತು ನಿಮ್ಮ ಯಶಸ್ಸಿಗೆ ದಾರಿದೀಪವಾಗಿ ಬಿಡಬಹುದು.